ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಕನಕಪುರ ಕಥೆಗಳಿಗೆ ಸ್ವಾಗತ. ಇವತ್ತು ನಾವು ಕನ್ನಡ ನಾಡಿನ ಹೆಮ್ಮೆಯ ಕಾಫಿಗೆ ಹೆಸರುವಾಸಿಯಾದ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿಯ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಬೆಟ್ಟದ ಮೇಲೆ ಸ್ವಾಮಿ ಮುಳ್ಳಯ್ಯನವರ ಮಠ ಇದೆ. ಅದಕ್ಕೆ ಆ ಕಾರಣದಿಂದನೇ ಇದನ್ನು Mullayanagiri betta ಅಂತ ಕರೀತಾರೆ. ಸೊ ಇಲ್ಲಿ ನೀವು ಬಂದು ನಿಮ್ಮ ಗಾಡಿಗಳನ್ನ ಅಲ್ಲಿ ಪಾರ್ಕ್ ಮಾಡಿ, ಪಾರ್ಕ್ ಮಾಡಿದ ನಂತರ ಸೊ ಈ ಮೆಟ್ಟಿಲುಗಳ ಮುಖಾಂತರ ಮೇಲ್ಗಡೆಗೆ ಹತ್ತಬೇಕು. ಸೊ ನೋಡಿ, ಈಗ ನಾವಿಲ್ಲಿ ಬಂದಿರೋದು ಮಧ್ಯಾಹ್ನ ಹತ್ತಿರ ಹತ್ತಿರ 1, 1:30 ಆಗಿದೆ. ಆದರೂ ಇಲ್ಲಿ ವಾತಾವರಣ ತಂಪಾಗಿದೆ. ಕಾರಣ ಇಷ್ಟೇ, ಈ ಜಾಗ ಸಮುದ್ರ ಮಟ್ಟದಿಂದ ನಿಮಗೆ ಹತ್ತಿರ ಹತ್ತಿರ 6,000 ಅಡಿಗಳಿಗಿಂತ ಮೇಲಿದೆ. ನಿಮಗೆ ಎಷ್ಟು ಎಕ್ಸಾಕ್ಟ್ ಇದೆ ಅಂತ ಅಲ್ಲಿ ಮೇಲ್ಗಡೆ ಹೋದ್ಮೇಲೆ ಹೇಳ್ತೀನಿ. ಸೊ ನೋಡಿ, ನಿಮ್ಮ ಗಾಡಿ ಅಲ್ಲಿಂದ ಬರುತ್ತೆ. ಅಲ್ಲಿಂದ ಬಂದು ಅದನ್ನು ಅಲ್ಲಿ ಪಾರ್ಕ್ ಮಾಡಿ, ಪಾರ್ಕ್ ಮಾಡಿದ ನಂತರ ಆ ಎಂಟ್ರೆನ್ಸ್ ಮುಖಾಂತರ ನೀವು ಸೊ ಇಲ್ಲಿ ಹತ್ಕೊಂಡು ಬರಬೇಕು. ಆ ಮೆಟ್ಟಿಲುಗಳ ಮುಖಾಂತರ ಹತ್ಕೊ ಬರಬೇಕು. ಅದು ಬೆಟ್ಟದ ತುತ್ತ ತುದಿ. ಸೊ ಅಂದರೆ ಕರ್ನಾಟಕದ ಅತ್ಯಂತ ಎತ್ತರದ ಗಿರಿಶಿಖರ ಈ Mullayanagiri betta. So ಇಲ್ಲಿಗೆ ನೀವು ಬರಬೇಕು ಅಂತ ಹೇಳಿದರೆ ಬೆಂಗಳೂರಿನಿಂದ ಹಾಸನ ಬಂದು, ಹಾಸನದಿಂದ ಚಿಕ್ಕಮಗಳೂರಿಗೆ ಬಂದು, ಚಿಕ್ಕಮಗಳೂರಿಂದ Mullayanagiri betta ನಿಮಗೆ ಒಂದು 20ರಿಂದ 25 ಕಿಲೋಮೀಟ್ರು ದೂರ ಇರುತ್ತೆ. ನಾನು ಇಲ್ಲಿ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬರೋ ಎಲ್ಲ ಪ್ರವಾಸಿಗರಿಗೆ ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ನೀವು ಈ ಬೆಟ್ಟಕ್ಕೆ ಬಂದಾಗ ದಯಮಾಡಿ ಯಾವುದೇ ಪ್ಲಾಸ್ಟಿಕ್ ವಾಟರ್ can ಆಗಿರ್ಬೋದು, ಪ್ಲಾಸ್ಟಿಕ್ ಕವರ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಚಾಕ್ಲೇಟ್ ಕವರ್ಗಳಾಗಿರ್ಬೋದು, ಯಾವುದನ್ನು ತರಬೇಡಿ. ಯಾಕೆಂದರೆ ತಂದು ನೀವು ಇಲ್ಲೆಲ್ಲ ಗಲೀಜು ಮಾಡೋಗ್ತೀರಾ, ಅದು ನೋಡಲಿಕ್ಕೆ ಚೆನ್ನಾಗೂ ಇರಲ್ಲ. ಬೇರೆ ಪ್ರವಾಸಿಗರು ಬಂದರೆ ಅವರಿಗೂ ಅಷ್ಟು ಸಹ್ಯ ಅನ್ಸಲ್ಲ. ಆದ ಕಾರಣದಿಂದ ನೀವು ನನ್ನ ಕಳಕಳಿಯ ಕೋರಿಕೆ, ದಯಮಾಡಿ ಪ್ಲಾಸ್ಟಿಕ್ ತರಬೇಡಿ. ಸೊ ಮತ್ತೊಂದು, ಇಲ್ಲಿಗೆ ಬರಬೇಕು ಅಂತ ಹೇಳಿದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕಿಂತ ಹಿಂದೆ ನೀವೇನಾದರೂ ದೊಡ್ಡ ವಾಹನದಲ್ಲಿ, ಬಸ್ಸಲ್ಲಿ ಅಥವಾ ಸೊ ದೊಡ್ಡ ವಾಹನಗಳಲ್ಲಿ ಬಂದರೆ ನಿಮ್ಮ ವಾಹನ ಇಲ್ಲಿ ಮೇಲ್ಗಡೆ ಬರಲಿಕ್ಕೆ ಆಗಲ್ಲ. ಬರ್ಬೋದಿತ್ತು ಮೊದಲು, ಈಗ ಬಿಡ್ತಾ ಇಲ್ಲ. ಅಲ್ಲಿಂದ ನೀವು ಇಲ್ಲಿಯ ಲೋಕಲ್ ಜೀಪ್ ಅಥವಾ ಕಾರ್ನ ಮಾಡ್ಕೊಂಡು ಬರಬೇಕಾಗತ್ತೆ.
ನೀವು ಬೆಳ್ಳಂಬೆಳಗ್ಗೆ ಏನಾದರೂ ಬಂದರೆ ನಡ್ಕೊಂಡು ಕೂಡ ಬರಬಹುದು. ಸೊ ಮುಂದೆ ಹಂಗೆ ಹತ್ತಾ ಹತ್ತಾ ಮುಂದಿನ ವಿಷಯ ಹೇಳ್ತೀನಿ. ನೀವು ಅಲ್ಲೇನು ನೋಡ್ತಾ ಇದ್ದೀರಾ ಕೆರೆ, ನಿಮಗೆ ಕಾಣ್ತಾ ಇದೆ ಅನ್ಕೊಳ್ತೀನಿ. ಅಲ್ಲಿ ಸೂರ್ಯಾಂತ್ಯಕ್ಕೆ ನೀವು ಏನಾದರೂ ಸೂರ್ಯಾಂತ್ಯ ನೋಡಬೇಕು ಅಂತ ಹೇಳಿದ್ರೆ, ಸೂರ್ಯಾಸ್ತ, ದಯಮಾಡಿ ಕ್ಷಮಿಸಿ, ಸೂರ್ಯಾಸ್ತ ಅಥವಾ ಸೂರ್ಯಾಂತ್ಯ, ಸೂರ್ಯಾಸ್ತ ನೋಡಬೇಕು ಅಂದ್ರೆ ಆ ಜಾಗದಿಂದ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ಹೀಗೇ ಮೇಲೆ ತಣ. ಇಲ್ಲಿ ಗಾಳಿ ಎಷ್ಟು.